ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗದಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ sharan shastri ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಭರಣಿ ನಕ್ಷತ್ರ ಕುರಿತಾದಂತಹ ಚರಣಫಲಗಳು ಹಾಗೂ ಕಂಟಕಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ಒಂದಿಷ್ಟು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು Krittika nakshatra, ಈ ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣಸ್ವಭಾವ ಫಲಗಳು ಹಾಗೂ ಚರಣ ಫಲಗಳು ಮತ್ತು ಕಂಟಕಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂತಹ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಳ್ಳಿದ್ದೇನೆ. Krittika nakshatra, ಈ ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡ್ತಾ ಹೋದಾಗ, ಅಂದರೆ ಫಲಗಳನ್ನು ನೋಡ್ತಾ ಹೋದಾಗ, ವಿಶೇಷವಾಗಿ ವ್ಯಕ್ತಿಗಳು ಸ್ವಲ್ಪ ಸುಳ್ಳು ಹೇಳ್ತಕ್ಕಂಥ ಸ್ವಭಾವವನ್ನು ಹೊಂದಿರ್ತಾರೆ. ಅಂದರೆ ಸುಳ್ಳುಗಾರಿಕೆ ಅಂತಕ್ಕಂಥದ್ದು ಸ್ವಲ್ಪ ಮೈಗೂಡಿಸ್ಕೊಂಡಿರ್ತಾರೆ. ಯಾವುದೇ ವಿಚಾರವಾಗಿ ಸತ್ಯವನ್ನು ನುಡಿತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನು ಕೇಳಿದ್ರೆ ಕಠಿಣವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು. ಕಠಿಣವಾಗಿರ್ತಕ್ಕಂಥ ಮಾತುಗಳು ಅಂತಂದರೆ ಬೇರೆಯವರ ಮನಸ್ಸಿಗೆ ನೋವಾಗ್ತಕ್ಕಂಥ ಮಾತುಗಳನ್ನು ಹೆಚ್ಚು ಹೆಚ್ಚಾಗಿ ಆಡ್ತಾರೆ. ಆ ಮಾತುಗಳು ಅತ್ಯಂತ ಕೋಪದಿಂದ ಕೂಡಿರುತ್ತೆ, ನಿಷ್ಠೂರತೆಯಿಂದ ಕೂಡಿರುತ್ತೆ. ಅಂತಹ ಕಠಿಣ ಮಾತುಗಳನ್ನು ಕೇಳಿದಾಗ ವ್ಯಕ್ತಿಗಳು ಅವರ ಬಗ್ಗೆ ಬೇಜಾರಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ ಹೇಳ್ಬೋದು. ಅದೇ ಪ್ರಕಾರವಾಗಿ ಈ ಒಂದು ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹೆಚ್ಚು ದ್ರವ್ಯವನ್ನು ಹೊಂದಿರೋದಿಲ್ಲ. ಅಂದರೆ ಹಣಕಾಸು, ಒಡವೆ, ವಸ್ತ್ರ ಅಂತೇನು ಹೇಳ್ತೀರಿ, ಇದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೊಂದಿರತಕ್ಕಂಥ ಇರುತ್ತೆ. ಅಂದರೆ ದ್ರವ್ಯ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇರುತ್ತೆ. ಕಷ್ಟಕಾಲದಲ್ಲಿ ದ್ರವ್ಯವನ್ನು ಇಟ್ಟು ಏನಾದ್ರು ಮಾಡ್ಕೊಳ್ಬೇಕು ಅಂತಕ್ಕಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಅಂದರೆ ದ್ರವ್ಯ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹಣೆ ಮಾಡ್ಕೊಂಡಿರ್ತಾರೆ. ಮತ್ತು ಹೆಚ್ಚು ಹಸಿವು, ವಿಪರೀತವಾಗಿರತಕ್ಕಂಥ ಹಸಿವು ಇವರೆಲ್ಲ ಆಗ್ತಾ ಇರುತ್ತೆ. ಯಾವಾಗಲೂ ಏನಾದ್ರು ತಿಂತಾ ಇರಬೇಕು ಅಂತಕ್ಕಂಥ ಸ್ವಭಾವ ಇರುತ್ತೆ, ಹೆಚ್ಚು ಹಸಿವಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ನೋಡಿದಾಗ ಕೃತ್ತಿಕಾ ನಕ್ಷತ್ರದ ವ್ಯಕ್ತಿಗಳನ್ನ ಸ್ವಲ್ಪ ಕೃತಜ್ಞತಾ ಮನೋಭಾವನೆ ಅಂದ್ರೆ ಯಾರು ಒಂದು ಸಹಾಯವನ್ನು ಮಾಡಿದ್ರೆ, ಉಪಕಾರವನ್ನು ಮಾಡಿದ್ರೆ ಪ್ರತ್ಯುಪಕಾರವನ್ನು ಮಾಡಬೇಕು ಅಥವಾ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಗುಣ ಸ್ವಲ್ಪ ಕಡಿಮೆ. ಕೆಲಸಕ್ಕೆ ಪರ್ಯಾಯವಾಗಿ ಅಥವಾ ಉಪಕಾರಕ್ಕೆ ಪರ್ಯಾಯ ಉಪಕಾರವನ್ನ ಅಥವಾ ಏನು ಕೇಳಿದ್ರೆ ಕೃತಜ್ಞತೆಯನ್ನು ಹೇಳ್ತಕ್ಕಂಥ ಸ್ವಭಾವ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳ್ಬೋದು. ಮತ್ತೆ ವಿಪರೀತವಾಗಿರ್ತಕ್ಕಂಥ ತಿರುಗಾಟ ಅಂದ್ರೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಥಳದಲ್ಲಿ ಕೆಲಸ ಕಾರ್ಯ ಅಥವಾ ಏನೇ ಇರ್ಬೋದು, ಅದನ್ನ ನಿರ್ದಿಷ್ಟವಾದ ಸ್ಥಳದಲ್ಲಿ ಮಾಡ್ತಕ್ಕ ಸ್ವಲ್ಪ ಕಷ್ಟ, ವ್ಯಥಾ ತಿರುಗಾಟ ಇರ್ತಕ್ಕಂಥದ್ದು ಅಂದ್ರೆ ಓಡಾಡ್ತಿರ್ತಾರೆ ಯಾವಾಗಲೂ ಕೂಡ. ಈ ಒಂದು ಸ್ವಭಾವ ಈ ನಕ್ಷತ್ರದಲ್ಲಿ ಆಗಿರುತ್ತೆ. ಮತ್ತೆ ನಿಂದಿತ ಕಾರ್ಯಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ನಿಂದಿತ ಕಾರ್ಯಗಳು ಅಂತ ಹೇಳಿದ್ರೆ ಇವರು ಒಂದು ಕೆಲಸವನ್ನು ಮಾಡ್ತಾರೆ ಅಂದ್ರೆ ಆ ಕೆಲಸದಿಂದ ಅವರಿಗೆ ಒಳ್ಳೇದಕ್ಕಿಂತ ಕೆಟ್ಟ ಫಲಗಳು ಮತ್ತೆ ಕೆಟ್ಟ ಮಾತುಗಳನ್ನ ಹೆಚ್ಚಿಗೆ ಇವರು ಏನ್ ಮಾಡ್ತಾರೆ ಕೇಳಿದ್ರೆ ಪರ್ಯಾಯವಾಗಿ ಪಡೆದುಕೊಳ್ತಾರೆ. ಒಂದು ಕಾರ್ಯವನ್ನು ಮಾಡಿದ್ರೆ ಆ ಒಂದು ಕಾರ್ಯದಿಂದ ಒಳ್ಳೆಯ ಮಾತುಗಳನ್ನ ಆಡ್ಕೊಳ್ತಕ್ಕಂಥ ಫಲಗಳು ತುಂಬಾ ಕಡಿಮೆ. ಅಂದ್ರೆ ಒಂದು ನಿಂದಿತ ಕಾರ್ಯಗಳು ಹೆಚ್ಚು ಮಾಡ್ತಾರೆ. ಅಂದ್ರೆ ಒಂದು ಕೆಲಸವನ್ನ ಮಾಡಿದ್ರೆ ಆ ಒಂದು ಕೆಲಸದಿಂದ ಅಪಮಾನ, ನಿಂದನೆ, ಇವೆಲ್ಲವೂ ಕೂಡ ಅಪಹಾಸ್ಯ ಮಾಡ್ತಕ್ಕಂಥದ್ದು, ನಿಂದನೆ ಮಾಡ್ತಕ್ಕಂಥದ್ದು, ದ್ವೇಷ ಮಾಡ್ತಕ್ಕಂಥದ್ದು, ಅಥವಾ ಅವರನ್ನ ಬೈತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು, ಈ ಹೆಚ್ಚಾಗಿ ಈ ರೀತಿಯಾದಂತಹ ನಿಂದಿತ ಕಾರ್ಯಗಳನ್ನ ಇವರು ಹೆಚ್ಚು ಹೆಚ್ಚಾಗಿ ಮಾಡ್ತಾರೆ ಅಂತ ಕಂಡು ಬರುತ್ತೆ. ಅದೇ ಪ್ರಕಾರವಾಗಿ ಏನು ಕೇಳಿದ್ರೆ ಸ್ವಲ್ಪ ಈ ವ್ಯಕ್ತಿಗಳಲ್ಲಿ ನಾನಾಗ್ಲೇ ಹೇಳ್ದಾಗೆ ಸುಳ್ಳು ಹೇಳ್ತಕ್ಕಂಥ ಸ್ವಭಾವ, ಅಂದ್ರೆ ಪ್ರತಿ ವಿಚಾರದಲ್ಲೂ ಕೂಡ ಸತ್ಯ ಹೇಳ್ಬೇಕಂತಕ್ಕಂಥ ಮನೋಭಾವನೆ ಇದ್ರೂ ಕೂಡ ಸ್ವಲ್ಪ ಸುಳ್ಳುಗಾರಿಕೆ ಅಂತಕ್ಕಂಥದ್ದು ಹೆಚ್ಚಾಗಿ ಮೈಗೂಡಿಸ್ಕೊಂಡಿರ್ತಾರೆ. ಇದು ಕೃತಿಕಾ ನಕ್ಷತ್ರದವರ ಒಂದಿಷ್ಟು ಸ್ವಭಾವ ಅಂತ ಹೇಳ್ಬೋದು. ಮತ್ತು ಇನ್ನು ಕೃತಿಕಾ ನಕ್ಷತ್ರ ಪ್ರಥಮ ಚರಣ, ದ್ವಿತೀಯ ಚರಣ, ತೃತೀಯ ಚರಣ ಹಾಗೂ ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ಬೋದು. ನೋಡಿ, ಕೃತಿಕಾ ನಕ್ಷತ್ರದಲ್ಲಿರ್ತಕ್ಕಂಥ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳ ಫಲ ಒಂದು ಕಡೆ ಆದರೆ ಹುಟ್ಟಿರ್ತಕ್ಕಂಥ ಚರಣಗಳು ಮೊದಲನೇ, ಎರಡನೇ, ಮೂರನೇ, ನಾಲ್ಕನೇ ಚರಣ ಏನಿರುತ್ತೆ ಅದರ ಮೇಲೂ ಕೂಡ ಕೆಲವೊಂದಿಷ್ಟು ವ್ಯತ್ಯಾಸಗಳಾಗ್ತಕ್ಕಂಥದ್ದು. ಇದನ್ನ ಯಾರೂ ಕೂಡ ಗಂಭೀರವಾಗಿ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಆ ಇರ್ತಕ್ಕಂಥ ಸ್ವಭಾವಗಳನ್ನು ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರದ ಬಗ್ಗೆ ಮಾತ್ರ ಗಮನ ಹರಿಸಬೇಕು. ಅದ್ರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಸರಿನಾ? ಯಾಕಂದ್ರೆ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರ ಸ್ವಭಾವ ಈ ರೀತಿ ಇರುತ್ತೆ ಅಂತಕ್ಕಂಥದ್ದು ಉಲ್ಲೇಖ ಇರತಕ್ಕಂಥದ್ದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇನ್ನು ಕೃತಿಕಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಈ ಒಂದು ವ್ಯಕ್ತಿಗಳು ಉತ್ತಮ ಕೀರ್ತಿವಂತರಾಗ್ತಾರೆ.
ಉತ್ತಮ ಕೀರ್ತಿವಂತರಾಗ್ತಕ್ಕಂಥದ್ದು. ನೋಡಿ, ಪ್ರಥಮ ಚರಣದಲ್ಲಿ ಹೇಗೆ ನಕ್ಷತ್ರ ಫಲ ಇದ್ರೂ ಕೂಡ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೀರ್ತಿವಂತರಾಗ್ತಕ್ಕಂಥವ್ರು, ಹೆಚ್ಚೆಚ್ಚು ಕೀರ್ತಿಯನ್ನು ಸಂಪಾದನೆ ಮಾಡ್ತಕ್ಕಂಥವ್ರು, ಪರೋಪಕಾರಿ ಆಗಿರ್ತಕ್ಕಂಥವ್ರು. ನೋಡಿ, ಅಲ್ಲಿ ನಕ್ಷತ್ರ ಫಲ ಏನಿತ್ತು, ಇಲ್ಲಿ ಚರಣ ಫಲ ಏನಿದೆ, ಪರೋಪಕಾರ ಮಾಡ್ತಕ್ಕಂಥದ್ದು, ಉಪಕಾರಕ್ಕೆ ಪರೋಪಕಾರ ಗುಣ, ಗೊತ್ತಾಯ್ತಾ? ಅಂದ್ರೆ ಮೊದಲನೇ ಚರಣದಲ್ಲಿ ಹುಟ್ಟಿದರೆ ಪರೋಪಕಾರ ಗುಣ ಇರತಕ್ಕಂಥದ್ದು, ಸಹಾಯವನ್ನು ತೆಗೆದುಕೊಂಡ್ರೆ ಅದು ಪರಿಹಾರವಾಗಿ ಸಹಾಯವನ್ನು ಮಾಡ್ತಕ್ಕಂಥದ್ದು, ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ನೋಡಿದಾಗ ಸಹಾಯ ಮಾಡ್ತಕ್ಕಂಥದ್ದು, ಉಪಕಾರವನ್ನು ಮಾಡ್ತಕ್ಕಂಥದ್ದು, ಪ್ರೀತಿ, ಕರುಣೆ, ದಯೆ ಅಂತಕ್ಕಂಥದ್ದು ಹೆಚ್ಚಾಗಿ ಮೈಗೂಡಿಸ್ಕೊಂಡಿರ್ತಾರೆ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅದೇ ಪ್ರಕಾರವಾಗಿ ಕೀರ್ತಿವಂತ ಮತ್ತೆ ಹಣವಂತರು ಕೂಡ ಆಗಿರ್ತಾರೆ ಅಂತ ಹೇಳ್ತಾರೆ. ಕೀರ್ತಿಯನ್ನು ಸಂಪಾದನೆ ಮಾಡ್ತಾರೆ, ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ, ಅದರಿಂದ ಬಂತಕ್ಕಂಥ ಹಣದಿಂದ ಮತ್ತೊಬ್ಬರಿಗೆ ಪರೋಪಕಾರ ಮಾಡ್ತಾರೆ, ಅಂದ್ರೆ ಹಣವಂತರು ಕೂಡ ಆಗಿರ್ತಾರೆ. ಅಂದ್ರೆ ಹೆಚ್ಚು ಹೆಚ್ಚು ಹಣವನ್ನ ಅಂದ್ರೆ ಧನವನ್ನ ಸಂಪಾದನೆ ಮಾಡ್ತಕ್ಕಂಥ ಗುಣ ಕೂಡ ಇವರಲ್ಲಿ ಇರುತ್ತೆ ಅಂತ ನೋಡ್ಬೋದು. ಇನ್ನು ಒಂದು ಕಾರ್ಯವನ್ನ ಹಿಡಿದ್ರೆ ಆ ಒಂದು ಕಾರ್ಯವನ್ನ ಕೊನೆಯವರೆಗೂ ಸಹಿತ ಬಿಡದೇನೆ ಮಾಡ್ತಕ್ಕಂಥವ್ರು. ಮತ್ತು ಬಂಧು ಬಾಂಧವ ಪ್ರಿಯರು ಅಂತ ಹೇಳ್ತಾರೆ. ಸಂಬಂಧಿಕರನ್ನ, ಆತ್ಮೀಯರನ್ನ ಚೆನ್ನಾಗಿ ಪ್ರೀತಿ ಮಾಡ್ತಕ್ಕಂಥವ್ರು, ದಯೆ ತೋರ್ತಕ್ಕಂಥವ್ರು, ಸಹಾಯ ಮಾಡ್ತಕ್ಕಂಥ ಗುಣವನ್ನು ಇವರು ಕೂಡ ಹೊಂದಿರ್ತಾರೆ. ಅದೇ ಪ್ರಕಾರವಾಗಿ ಅತ್ಯಂತ ಬುದ್ಧಿವಂತರು ಇವರು, ಗೊತ್ತಾಯ್ತಾ? ಬರೀ ಬುದ್ಧಿವಂತರಲ್ಲ, ಅತ್ಯಂತ ಬುದ್ಧಿವಂತರು. ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಕೂಡ ಪರಾಪರ ವಿಚಾರ ಮಾಡಿ ಅತ್ಯಂತ ಬುದ್ಧಿವಂತಿಕೆಯಿಂದ ಆ ಕೆಲಸವನ್ನು ಮಾಡ್ತಕ್ಕಂಥವ್ರು. ಮತ್ತು ಹೆಚ್ಚಾಗಿ ನೌಕರಿ ಅಂತ ಏನ್ ಕರಿತೀರಿ, ಕೆಲಸ, ಜಾಬ್ ಅಂತ ಏನ್ ಕರಿತೀರಿ, ಈ ನೌಕರಿ ವಿಚಾರವಾಗಿ ಅಂದ್ರೆ ಸೇವಕ ವರ್ಗದವರಿಗೆ ಹೆಚ್ಚೆಚ್ಚು ಇವರು ಕೆಲಸಗಳನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಇದು ಪ್ರಥಮ ಚರಣದಲ್ಲಿ ಬರ್ತಕ್ಕಂಥದ್ದು. ಇನ್ನು Krittika nakshatra ದ್ವಿತೀಯ ಚರಣ ಅಂದ್ರೆ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಕಲಾಕುಶಲನು ಅಂತ ಬರುತ್ತೆ. ಕಲಾಕುಶಲ ಅಂದ್ರೆ ಹತ್ತು ಹಲವಾರು ರೀತಿಯಲ್ಲಿ ಕಲೆಗಳಲ್ಲಿ ಕೌಶಲ್ಯವನ್ನು ಹೊಂದಿರತಕ್ಕಂಥವ್ರು. ಒಂದು ಏನು ಕೇಳಿದ್ರೆ ಡ್ರಾಯಿಂಗ್ ಆಗಿರ್ಬೋದು, ಅಥವಾ ಒಂದು ವಸ್ತುವನ್ನ ಜೋಡಿಸೋ ವಿಚಾರ ಆಗಿರ್ಬೋದು, ಅಥವಾ ಏನು ಕೇಳಿದ್ರೆ ಬೇರೆ ಬೇರೆ ಒಂದು ಮಾರ್ಗಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಕಲಾ ಕೌಶಲ್ಯವನ್ನು ಹೊಂದಿರೋದಾಗಿರ್ಬೋದು. ಯಾವುದಾದ್ರೂ ಒಂದು ಕೆಲಸವನ್ನ ತಾವೇ ಸ್ವತಃ ಪ್ರಿಪೇರ್ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿದ್ರೆ ಈ ರೀತಿ ಕೆಲಸ ಇದು ಸಕ್ಸಸ್ ಆಗತ್ತೆ ಅಂತಕ್ಕಂಥ ಒಂದು ಕಲಾ ಕೌಶಲ್ಯ ಇರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಸ್ವಲ್ಪ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಜಿಪುಣರಾಗಿರ್ತಾರೆ ಕೆಲವು ವಿಚಾರದಲ್ಲಿ, ಬರೀ ಹಣಕಾಸೊಂದೇ ಅಲ್ಲ, ಕೆಲವು ವಿಚಾರದಲ್ಲಿ ಜಿಪುಣತನವನ್ನು ತೋರ್ತಕ್ಕಂಥದ್ದು ಇರುತ್ತೆ. ಅದೇ ಪ್ರಕಾರವಾಗಿ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನು ಕೇಳಿದ್ರೆ ಒಂದಿಷ್ಟು ಆಲೋಚನೆಗಳನ್ನು ಮಾಡ್ತಾರೆ. ಯಾವ್ದಾದ್ರು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕಾದ್ರೆ ಅವ್ರದೇ ಆದಂಥ ಒಂದಿಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ಆಲೋಚನೆ ಇರುತ್ತೆ. ಆ ಆಲೋಚನೆಗಳನ್ನ ಯಾರ ಹತ್ರ ಕೂಡ ಹೇಳೋದಿಲ್ಲ. ಅಂದ್ರೆ ಒಂದು ಕೆಲಸವನ್ನು ಮಾಡಬೇಕು ಅಂತಂದ್ರೆ ಆ ಕೆಲಸಕ್ಕೆ ತಯಾರಿ ಮನಸ್ಸಲ್ಲೇ ಆಗಿರುತ್ತೆ, ಮನಸ್ಸಲ್ಲೇ ಅವಲೋಕನ ಮಾಡ್ಕೊಂಡಿರ್ತಾರೆ, ಅದನ್ನ ಗೌಪ್ಯವಾಗಿ ಇಟ್ಕೊಂಡಿರ್ತಾರೆ, ಯಾರೊಡನು ಕೂಡ ಹೇಳ್ಕೊಳ್ಳೋದಿಲ್ಲ. ಆ ಕೆಲಸ ಸಕ್ಸಸ್ ಆದ್ಮೇಲೆ ಮಾತ್ರ ಅವ್ರು ಅದನ್ನ ಹೇಳ್ಕೊಡ್ತಕ್ಕಂಥ ಸ್ವಭಾವ, ಗೌಪ್ಯ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಒಂದು ಬರುತ್ತೆ. ಹಾಗಾಗಿ ಮತ್ತು ಇನ್ನೊಂದೇನು ಕೇಳಿದ್ರೆ ಸ್ವಲ್ಪ ಸ್ವಜನ ದ್ವೇಷವನ್ನ ಮಾಡ್ತಕ್ಕಂಥವ್ರು ಅಂತ ಹೇಳ್ತಾರೆ. ಅಂದ್ರೆ ತಮ್ಮವರನ್ನ ದ್ವೇಷ ಮಾಡ್ತಕ್ಕಂಥ ಸ್ವಲ್ಪ ಗುಣ ಇವರಲ್ಲಿರುತ್ತೆ. ಅಂದ್ರೆ ಹೊರಗಿನವರಿಗೆ ಉಪಕಾರವನ್ನು ಮಾಡ್ತಾರೆ. ಸ್ವಜನ ಅಂತಂದ್ರೆ ಹತ್ತಿರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಗೊತ್ತಿರತಕ್ಕಂಥ ಪರಿಚಯ ಇರತಕ್ಕಂಥ ವ್ಯಕ್ತಿಗಳಿಗೆ, ತಮ್ಮದೇ ಆದಂಥ ಸಂಬಂಧಿಕ ವರ್ಗದವರಿಗೆ ಸ್ವಲ್ಪ ಏನು ಕೇಳಿದ್ರೆ ಆ ವ್ಯಕ್ತಿಗಳು ದ್ವೇಷ ಮನೋಭಾವನೆಯನ್ನ ಮನಸ್ಸಲ್ಲಿ ಬೆಳೆಸ್ಕೊಳ್ತಾ ಹೋಗ್ತಾರೆ ಅಂತ ಬರುತ್ತೆ. ಇದು ಎರಡನೇ ಚರಣ ಫಲ ಆಯಿತು. ಇನ್ನು Krittika nakshatra ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದ್ರೆ ಸ್ವಲ್ಪ ಕೆಡಕನ್ನ ಬಯಸ್ತಕ್ಕಂಥ ಸ್ವಭಾವ ಇರುತ್ತೆ. ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಕೆಡಕನ್ನ, ಸ್ವಲ್ಪ ಕೆಟ್ಟದ್ದನ್ನ ಬಯಸ್ತಕ್ಕಂಥ ಸ್ವಭಾವವನ್ನ ಮೈಗೂಡಿಸ್ಕೊಂಡಿರ್ತಾರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು. ಕೆಡಕನ್ನ ಅಂತ ಹೇಳಿದ್ರೆ ಅವ್ರಿಗೆ ಯಾರು ಏನಾದ್ರು ಸ್ವಲ್ಪ ತೊಂದರೆಯನ್ನು ಕೊಟ್ರೆ ಅವ್ರಿಗೆ ಪರ್ಯಾಯವಾಗಿ ತೊಂದರೆಯನ್ನು ಕೊಡೋರ್ಗು ಇವ್ರು ಬಿಡೋದಿಲ್ಲ. ಅಂದ್ರೆ ಒಬ್ಬರಿಂದ ತೊಂದರೆ ಆಗಿದೆ ಅಂತ ಗೊತ್ತಾದ ಮೇಲೆ ಮತ್ತೆ ಅವರಿಗೆ ತಾವು ತೊಂದರೆಯನ್ನ ಮಾಡೋರು ಸಹಿತ ಬಿಡದೇ ಇರತಕ್ಕಂಥ ಒಂದು ಗುಣ ಸ್ವಭಾವ ಇವ್ರದ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನು ಕೆಲವೊಂದಿಷ್ಟು ಜನರು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ವ್ಯಸನೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯಸನೆ ಅಂತಂದ್ರೆ ಮದ್ಯಪಾನ, ಧೂಮಪಾನ, ಸ್ತ್ರೀಲೋಲ ಅಂತೆಲ್ಲ ಹೇಳ್ತಾರೆ. ಕೆಲವಷ್ಟು ಚಟಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಸ್ವಲ್ಪ ಹಿಂಸಾತ್ಮಕ ಗುಣಗಳನ್ನು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಮನಸ್ಸಿನಲ್ಲಿ ದ್ವೇಷ ಭಾವನೆ, ಕೋಪಗಳನ್ನ ಹೆಚ್ಚು ಹೆಚ್ಚಾಗಿ ಬೆಳೆಸ್ಕೊಳ್ತಕ್ಕಂಥದ್ದು, ಕ್ರೂರ ಗುಣಗಳನ್ನು ಕೂಡ ಬೆಳೆಸ್ಕೊಳ್ತಾ ಹೋಗ್ತಾರೆ. ಕಾರಣ, ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಸ್ವಲ್ಪ ನೀಚತನದಿಂದ ಕೂಡಿರ್ತಕ್ಕಂಥದ್ದು. ಅಂದ್ರೆ ದಯಮಯ ಅಂತ ಸ್ವಲ್ಪ ಕಡಿಮೆ ಇರುತ್ತೆ. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನಿರ್ತಾರೆ ಕೃತ್ತಿಕಾ ನಕ್ಷತ್ರದಲ್ಲಿ, ಇವರು ಮಾತ್ರ ತುಂಬಾ ಚೆನ್ನಾಗಿರ್ತಾರೆ. ಅಂದ್ರೆ ಸತ್ಕೀರ್ತಿ ಉಳ್ತಕ್ಕಂಥವ್ರು, ಒಳ್ಳೆಯ ಸ್ವಭಾವ ಇರತಕ್ಕಂಥವ್ರು, ಮತ್ತೆ ಬಲಶಾಲಿಯು ಅದು ಧನಮುಖೇನವಾಗಿ, ಅಂದ್ರೆ ಹಣಕಾಸು ವಿಚಾರದಲ್ಲೂ ಕೂಡ ಹೆಚ್ಚಾಗಿ ಬಲವಂತರಾಗಿರ್ತಾರೆ, ಧೈರ್ಯವಂತರಾಗಿರ್ತಾರೆ. ಆ ಮುಖೇನವಾಗಿ ಸಮಾಜದಲ್ಲಿ ಯಶೋಕೀರ್ತಿ ಲಾಭಗಳನ್ನ ಸಂಪಾದನೆ ಮಾಡ್ತಕ್ಕಂತಹ, ಆಮೇಲೆ ಏನು ಕೇಳಿದ್ರೆ ಸತ್ಕೀರ್ತಿಯನ್ನ ಸಂಪಾದನೆ ಮಾಡ್ತಕ್ಕಂಥ ಮನಸ್ಥಿತಿ ಈ ಒಂದು Krittika nakshatra ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರತಕ್ಕಂಥದ್ದು. ಇದಿಷ್ಟು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲವಾಯಿತು. Krittika nakshatra ಫಲ ಬೇರೆ, ಚರಣ ಫಲ ಬೇರೆ. ಚರಣ ಅಂದ್ರೆ ಪಾದಗಳು ಅಂತ ಹೇಳ್ಕರ್ತಾರೆ. 1, 2, 3, 4, ಅದರಲ್ಲಿ ಸ್ವಭಾವಗಳು ಸ್ವಲ್ಪ ವ್ಯತ್ಯಾಸವಾಗ್ತಾ ಹೋಗ್ತಾ ಇತ್ತು. ಈ ಒಂದು ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತಾವಧಿಯಲ್ಲಿ ಬರ್ತಕ್ಕಂಥ ಕಂಟಕಗಳು ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ, ಅಂದ್ರೆ ಬಾಧೆಗಳು, ಕಂಟಕಗಳು ಅಥವಾ ಸಂಕಟಗಳು ಆಗಿರ್ಬೋದು. ಯಾವ ರೀತಿ ಆಗಿರುತ್ತೆ ನೋಡಿದಾಗ, ಒಂದನೇ ವರ್ಷದಿಂದ ಒಂದು ಎರಡನೇ ವರ್ಷದವರೆಗೆ ಏನಾಗುತ್ತೆ ಕೇಳಿದ್ರೆ, ಹುಟ್ಟದಾಗಿನಿಂದವ ಸ್ವಲ್ಪ ಶಾರೀರಿಕವಾಗಿ ಜ್ವರ ಪೀಡೆಗಳು ಹೆಚ್ಚಾಗಿ ಇವರನ್ನು ಕಾಡ್ತಾ ಬರುತ್ತೆ. ಅಂದ್ರೆ ಯಾವಾಗಲೂ ಕೂಡ ಜ್ವರ ಇರುತ್ತೆ ಈ ವರ್ಷಗಳಲ್ಲಿ.
ಜ್ವರ ಬಾಧೆ ಕಾಡ್ತಕ್ಕಂಥದ್ದು, ಶರೀರ ಬಾಧೆ ಕಾಡ್ತಕ್ಕಂಥ ವಿಚಾರಗಳಾಗ್ತಾ ಇರುತ್ತೆ. ಶೀತ ಜ್ವರಗಳು ಬರ್ತಕ್ಕಂಥದ್ದು, ಸಂದು ವಾತಗಳು ಬರ್ತಕ್ಕಂಥ, ಚಿಕ್ಕ ಚಿಕ್ಕ ವಯಸ್ಸಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸಂದು ವಾತಗಳು ಅಂತ ಹೇಳಿದ್ರೆ ಕೈಕಾಲು ಸೆಳೆತ, ನೋವು ಅಂತ ಹೇಳ್ತೀರಿ, ಅದೆಲ್ಲ ಬರ್ತಾ ಹೋಗ್ತಕ್ಕಂಥದ್ದು. ಇನ್ನು 5ರಿಂದ 7ನೇ ವರ್ಷನಲ್ಲಿ ಏನು ಕೇಳಿದ್ರೆ ದುಷ್ಟ ಜಂತುಗಳಿಂದ, ದುಷ್ಟ ಜಂತುಗಳು ಅಂತಾರೆ ಹಾವು, ಸರೀಸೃಪ ಅಂತ ಏನ್ ಹೇಳ್ತೀರಿ ನೀವು, ಅವುಗಳಿಂದ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚೆಚ್ಚಾಗಿರುತ್ತೆ. 5ರಿಂದ 7 ವರ್ಷದೊಳಗಡೆ ದುಷ್ಟ ಜಂತುಗಳು ಅಂತ ಹೇಳಿದ್ರೆ ಸರೀಸೃಪಗಳು, ಹಾವು, ಚೇಳು ಇವೆಲ್ಲ ಏನು ಕರಿತೀರಿ, ಇವುಗಳಿಂದ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಒಂದು 5ರಿಂದ 7ನೇ ವರ್ಷದೊಳಗೆ ಹೆಚ್ಚೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಹಾಗೂ ಒಂದು 21 ವರ್ಷದಕ್ಕೆ ಏನು ಕೇಳಿದ್ರೆ ಒಂದು ಕೆಟ್ಟ ಕಾಯಿಲೆ ಬರ್ತಕ್ಕಂಥದ್ದು, ವ್ಯಾಧಿಯಿಂದ ಬಳಲ್ತಕ್ಕಂಥದ್ದು, ಅದರಿಂದಾಗಿ ಅಪಮೃತ್ಯು ಕಂಟಕ ಕೂಡ ಸಂಭವಿಸ್ತಕ್ಕಂಥದ್ದು, ಮೃತ್ಯು ಭಯ ಹೆಚ್ಚಾಗ್ತಕ್ಕಂಥದ್ದು. ಅಂದ್ರೆ ತಾನೆಲ್ಲಿ ಸತ್ತೋಗ್ಬಿಡ್ತೀನಿ ಅಂತಕ್ಕಂಥ ಭಯ. ಇದು ಯಾಕೆ ಬರುತ್ತೆ ಅಂತ ಕೇಳಿದ್ರೆ ಒಂದು ಅಪಮೃತ್ಯು ಕಂಟಕ ಬರ್ಬೇಕು ಹೇಳಿದ್ರೆ ಒಂದು ವ್ಯಾಧಿ ಬರುತ್ತೆ, ಕಾಯಿಲೆ ಬರತಕ್ಕಂಥದ್ದು, ಅದರಿಂದ ಜೀವ ಭಯ ಉಂಟಾಗ್ತಕ್ಕಂಥದ್ದು. ಆ ವ್ಯಕ್ತಿಗೆ ನಾನಿನ್ನು ಬದುಕ್ತೇನೋ ಇಲ್ವೋ ಅಂತಕ್ಕಂತಹ ಭಯ ಪ್ರಾರಂಭ ಆಗುತ್ತೆ. ಅದಕ್ಕೆ ಅಪಮೃತ್ಯು ಭಯ ಅಂತ ಇರ್ತಾರೆ. ಆ ಒಂದು ಅಪಮೃತ್ಯು ಭಯ 21-22 ವರ್ಷದಲ್ಲಿ ಈ ಒಂದು ವ್ಯಕ್ತಿಗಳಿಗೆ ಕಾಣಿಸ್ಕೊಳ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿ ಒಂದು 60 ವರ್ಷ ಒಳಗಡೆ ಆಸುಪಾಸು ಏನಾಗುತ್ತೆ ಕೇಳಿದ್ರೆ ವಿರುದ್ಧ ಜನರಿಂದ ಭಯ ಪ್ರಾರಂಭ ಆಗತ್ತೆ. ಅಂದ್ರೆ ದ್ವೇಷವನ್ನ, ಇವರನ್ನ ದ್ವೇಷ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ, ಶತ್ರುಗಳಿಂದ ಬಾಧೆಗಳು ಪ್ರಾರಂಭ ಆಗತ್ತೆ. ತೊಂದರೆಗಳು, ಕಿರುಕುಳು, ಅಪಮೃತ್ಯು ಭಯಗಳು, ಆ ಜೀವನವನ್ನು ಮಾಡ್ಲಿಕ್ಕೆ ಕಷ್ಟ ಆಗ್ತಕ್ಕಂಥದ್ದು, ಆ ಭಯ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಭಯದಲ್ಲೇ ಬದುಕ್ತಕ್ಕಂಥ ಸ್ವಭಾವ. ಇದೇನಾಗುತ್ತೆ ಕೇಳಿದ್ರೆ ಒಂದು 60 ವರ್ಷ ಒಳಗಡೆ ಈ ಒಂದು ಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ 70 ವರ್ಷ ಆದಾಗ ಮಹಾಭೀತಿ ಅಂತಕ್ಕಂಥದ್ದು, ಅಂದ್ರೆ ಶಸ್ತ್ರಾದಿಗಳಿಂದ ಭೀತಿ ಅಂತ ಕರೀತಾರೆ. ಶಸ್ತ್ರಾದಿಗಳು ಅಂತ ಹೇಳಿದ್ರೆ ನಾವು ತಿಳ್ಕೋಬೇಕು, ಏನು ಕೇಳಿದ್ರೆ ಕತ್ತಿ ಆಗಿರ್ಬೋದು, ಚಾಕು ಆಗಿರ್ಬೋದು, ಮನುಷ್ಯನಿಗೆ ಹಾನಿ ಮಾಡತಕ್ಕಂತಹ ಕೆಲವೊಂದಿಷ್ಟು ಶಸ್ತ್ರಾಸ್ತ್ರಗಳಾಗಿರ್ಬೋದು, ಇವುಗಳಿಂದ ಭಯ ಹೆಚ್ಚಾಗ್ತಕ್ಕಂಥದ್ದು, ಹಾನಿ ಉಂಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವೂ ಏನು ಕೇಳಿದ್ರೆ ಇವರ ಜೀವನದಲ್ಲಿ ಹುಟ್ಟಿದಾಗಿನಿಂದ ಒಂದು 70 ವರ್ಷದೊಳಗಡೆ ಬರ್ತಕ್ಕಂತಹ ಒಂದಿಷ್ಟು ಕಂಟಕಗಳು, ಬಾಧೆಗಳು ಅಂತ ತಿಳ್ಕೊಳ್ಬೋದು. ಇದನ್ನ ಹೊರತುಪಡಿಸಿ ಆ ವ್ಯಕ್ತಿ ಏನು ಕೇಳಿದ್ರೆ ಜೀವಿತಾವಧಿಯಲ್ಲಿ ಇದ್ದಿದ್ದೇ ನಿಜವಾದ್ರೆ, ಅಂದ್ರೆ ಇವೆಲ್ಲವನ್ನು ಅನುಭವಿಸಿ ಆ ವ್ಯಕ್ತಿ ಉಳ್ದ ಅಂತ ಹೇಳಿದ್ರೆ, ಅಂದ್ರೆ ಕಷ್ಟಗಳನ್ನೆಲ್ಲ ಅನುಭವಿಸಿ ತಾನು ಮಾಡ್ತಕ್ಕಂಥ ಸ್ವಕರ್ಮಗಳು, ಅಂದ್ರೆ ಮನುಷ್ಯ ಹುಟ್ಟಿದ ಮೇಲೆ ಅವನ ಕರ್ಮದ ಆಧಾರದ ಮೇಲೆ ಕೂಡ ಮನುಷ್ಯ ಜೀವಿಸಲಿಕ್ಕೆ ಸಾಧ್ಯವಾಗತ್ತೆ. ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆಯದೇ ಆಗ್ತಕ್ಕಂಥದ್ದು. ಹಾಗಾಗಿ ಅವ್ರು ಮಾಡ್ತಕ್ಕಂಥ ಕರ್ಮಾನುಸಾರವಾಗಿ ಈ ವ್ಯಕ್ತಿ ಈ ಒಂದಿಷ್ಟು ಎಲ್ಲ ಫಲಗಳನ್ನ ಅನುಭವಿಸಿದ ಮೇಲೆ ಆ ವ್ಯಕ್ತಿ ಉಳ್ದ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಹೆಚ್ಚು ಕಡಿಮೆ ಒಂದು 80 ವರ್ಷಗಳ ಕಾಲ ಆಯುಷ್ಯ ಬರುತ್ತೆ ಅಂತ ಹೇಳ್ತಾರೆ. ಇಷ್ಟು ಈ ಒಂದು ಕೃತ್ತಿಕಾ ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಫಲ ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಒಂದು ವಿಚಾರವಾಗಿ ನೋಡೋದಾದ್ರೆ ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ತಿಳ್ಕೊಳ್ಬೇಕು. ಏನ್ ಕೇಳಿದ್ರೆ ರಾಕ್ಷಸ ನಕ್ಷತ್ರ ಅಂತ ಕರೀತಾರೆ. ಹಾಗಾಗಿ ಸ್ವಭಾವದಲ್ಲಿ ವ್ಯತ್ಯಾಸಗಳನ್ನು ತಾವೇ ಮಾಡ್ಕೊಳ್ಬೇಕಾಗತ್ತೆ. ಒಂದು ನಕ್ಷತ್ರ ಅಂದ್ಮೇಲೆ ಅದು ಸ್ವಭಾವ ಮುಖೇನವಾಗಿ ಆ ನಕ್ಷತ್ರದ ಸ್ವಭಾವಗಳು ಈ ರೀತಿಯಾಗಿರ್ತಕ್ಕಂಥದ್ದು. ವ್ಯಕ್ತಿ ಈ ರೀತಿಯಾಗಿರ್ತಾನೆ ಅಂತಲ್ಲ, ನಕ್ಷತ್ರ ಸ್ವಭಾವ ಈ ರೀತಿಯಾಗಿರುತ್ತೆ. ಅದನ್ನ ನಾವೇನ್ ಮಾಡ್ಕೋಬೇಕು, ನಮ್ಮಲ್ಲಿ ನಾವು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು. ಸಾತ್ವಿಕ ಆರಾಧನೆ, ಗುರು ಹಿರಿಯರಲ್ಲಿ ಗೌರವ, ಭಗವಂತನ ಬಗ್ಗೆ ನಂಬಿಕೆ, ಧರ್ಮದ ಬಗ್ಗೆ ನಂಬಿಕೆ, ಇವೆಲ್ಲವನ್ನ ಬೆಳೆಸ್ಕೊಂಡಾಗ ಈ ಒಂದು ನಕ್ಷತ್ರದಿಂದ ಆಗಿರ್ತಕ್ಕಂಥ ಫಲಗಳು ನಿವಾರಣೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಏನ್ ಮಾಡ್ತಕ್ಕಂಥದ್ದು, ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರ ಹೇಳ್ಕೊಟ್ರೆ ಈ ರೀತಿ ಫಲಗಳನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ ಅಂತಕ್ಕಂಥ ಮಾತಾಗಿದೆ. ಹೀಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಕೂಡ ನಾವು ಮತ್ತೊಂದು ನಕ್ಷತ್ರ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನ ನೀಡ್ತೇವೆ. ಮುಂದುವರ್ತಕ್ಕಂಥ ನಕ್ಷತ್ರವನ್ನ ತಾವೆಲ್ಲರೂ ಕೂಡ ಇದೇ ರೀತಿಯಾಗಿ ಅದರಲ್ಲಿ ಬರ್ತಕ್ಕಂಥ ಗುಣಾವಗುಣಗಳನ್ನ ತಿಳ್ಕೊಳ್ತಕ್ಕಂಥದ್ದು, ಅದನ್ನು ಪರಿಪಾಲನೆ ಮಾಡ್ತಕ್ಕಂಥ ವಿಚಾರವನ್ನು ತಾವು ಮಾಡ್ತಕ್ಕಂಥದ್ದು. ಹಾಗೆ ನಾನು ಹೇಳಿದಾಗ ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಟ್ಟಿದ್ದೇ ನಿಜವಾದಲ್ಲಿ ಈ ಫಲಗಳು ಅವರಿಗೆ ಏನಾಗುತ್ತೆ ಕೇಳಿದ್ರೆ ವ್ಯತಿರಿಕ್ತವಾದ ಪರಿಣಾಮಗಳನ್ನು ಉಂಟು ಮಾಡೋದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಏನ್ ಮಾಡಿ ಕೇಳಿದ್ರೆ ಈ ನಕ್ಷತ್ರಗಳ ಫಲಗಳೇನಿದೆ, 27 ನಕ್ಷತ್ರ ಬಗ್ಗೆ ಏನು ಹೇಳ್ತಾ ಇದ್ದೀನಿ, ಅದರಲ್ಲಿ ಬರೀ ಇವಾಗ ಬರೀ ಮೂರೇ ಮೂರೇ ನಕ್ಷತ್ರ ಅಂದ್ರೆ ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರ, ಇದು ಮೂರನೇ ನಕ್ಷತ್ರದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ, ಅದ್ರ ಬಗ್ಗೆನೂ ಕೂಡ ಏನು ಕೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋನ ಮಾಡ್ತೀನಿ. ತಾವೆಲ್ಲರೂ ಕೂಡ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಹೆಚ್ಚು ಹೆಚ್ಚಾಗಿ ತಮ್ಮ ಮಕ್ಕಳಿಗೆ ಈ ರೀತಿಯಾದಂತಹ ಏನ್ ಮಾಡ್ತಕ್ಕಂಥ ಸಂಸ್ಕಾರಗಳನ್ನ ಕೊಡ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋ ಮುಖೇನವಾಗಿ ಬರ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.